Welcome to my channel. ಸ್ನೇಹಿತರೆ, ಹೀರೆಕಾಯಿ ಗೊಜ್ಜು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ಗೊಜ್ಜು ಮಾಡ್ತಾನೆ ಒಂದು ಕವನ ಓದ್ತೀನಿ, ಕೇಳಿಸ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕವನ ವಸಂತ ವೈಭವ ಅಂತ ಕವನದ ಶೀರ್ಷಿಕೆ. ವಸಂತ ಕಾಲದ ಬಗ್ಗೆ ಬರೆದಿರೋದು. ನೀನು ಇರುವೆಡೆಯೆಲ್ಲ ನಂದನವನ ಆನಂದ ಸಾಗರ, ಉರಿ ಬಿಸಿಲಲ್ಲಿ ತಂಗಾಳಿ ತೀಡಿದಂತೆ, ನೀನಿಲ್ಲದಿರೆ ಚಂದ್ರನಿಲ್ಲದ ಬಾನಿನಂತೆ, ಪರಿಮಳವಿಲ್ಲದ ಹೂವಿನಂತೆ, ನೀ ಅಡಿ ಇಟ್ಟೆಡೆ ಭುವಿಗಿಳಿಯುವುದು ಸ್ವರ್ಗ. ಆ ಸ್ವರ್ಗದಲ್ಲೇನಿಹುದು ಸ್ವರ್ಗಾಧಿಪತಿ ಇಂದ್ರನು ದೇವತೆಗಳು ಭುವಿಗಿಳಿಯುವರು. ವಸಂತ ಕಾಲದ ಕೋಗಿಲೆ ಉಲಿಯುವುದು ನಿನ್ನ ಆಗಮನದಿಂದ, ಚೈತ್ರದ ಚಿಗುರು ನಿನ್ನ ಸ್ಪರ್ಶದಿಂದ, ಮೊದಲ ಮಳೆ ಹನಿ ಬಿದ್ದ ಗಮ್ಮೆನ್ನುವ ಮಣ್ಣಿನ ಸುವಾಸನೆ ನಿನ್ನಿಂದ. ಆ ಕೃಷ್ಣನ ಕೊಳಲನಾದಕ್ಕೆ ಮನಸೋತ ಗೋಪಿಕೆಯರಂತೆ ನಿನ್ನ ಒಡನಾಟದಿಂದ ಜಗವೆಲ್ಲ ಸಮ್ಮೋಹನೆಗೆ ಸಿಲುಕುವುದು. ಧನ್ಯವಾದಗಳು. ನನ್ನ ಚಾನೆಲ್ಗೆ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮರೆಯಬೇಡಿ. ಸ್ನೇಹಿತರೆ, ಹೀರೆಕಾಯಿ ಗೊಜ್ಜು, ಜೋಳದ ರೊಟ್ಟಿ ಇವತ್ತಿನ ತಿಂಡಿ.